ಛೇ ಛೇ, ಮಾಡಬಾರ್ದ್ರಿ ಅಪ್ಪ ಏಳು ಏಳು ಜನ್ಮಕ್ಕೆ ಟೇಲರ್ ಕೆಲಸ ಅಂತೀನಿ. ಅಲ್ರಿ, ನಮ್ಮ ಅಪ್ಪಗ ಹೇಳಿದೆ, ಯಪ್ಪ ಸಾಲಿ ಕಲ್ತೀನಿ, ಬಾಳ ಶಾಣೆದಿನಿ, ಓದಿ ಒಂದ್ ಯಾವ್ದಾರ ನೌಕರಿ ಹಿಡಿಬೇಕಂದ್ರ, ಲೇ ಮಂಗ್ಯ, ನಿನಗಿಂತ ಸಾಲಿ ಕಲ್ತವ್ರು ಎಷ್ಟೋ ಮಂದಿ ಕೆಲಸ ಇಲ್ದ ಹಂಗ ತಿರ್ಗಾಡಕತ್ಯಾರ, ನಿನಗೆ ಯಾ ಕೆಲಸ ಸಿಗಬೇಕಲೇ ಮಂಗ್ಯ ಅಂತೇಳಿ ಈ ರಾಟಿ ದಾಂದೆ ಹಚ್ಚಿ ನನ್ನ ಜೀವನನ ಬರಬಾರ್ದು ಮಾಡಿಟ್ಟಾನ್ರಿ ಯಪ್ಪ. ಆ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಲಗುನ ಬಾ ಹುಡುಗಿ ಲಗುನ ಬಾ, ಮೂರ ಎತ್ತಿ ಲಗುನ ಬಾ ಹುಡುಗಿ ಲಗುನ ಬಾ, ಫೋನ್ ಹಚ್ಚಿ ನಾಗ ಸಾಕಾಗೋತಲ್ಲ, ಲಗುನ ಬಾ ಹುಡುಗಿ ಲಗುನ ಬಾ.
ನೀನಿದ್ದೆ ಹಣ್ಣಿನಿಂದ ಹುಡುಗಿ ಕಂತು ನೋಡು
ಇದ್ದರ ಬಿರಸ ಹತ್ತಿದರ ಗರಸ, ಇದ್ದರ ಬಿರಸ ಹತ್ತಿದರ ಗರಸ, ನೋಡ್ತಾನೆ ತಗಸ ಬರುವ ಜಾಗಾನೆ ತೋರ್ಸ, ನೋಡ್ತಾನೆ ತಗಸ ಬರುವೊಮ್ಮೆ ಜಾಗಾನೆ ತೋರ್ಸ.
ಮಾವ ಸೈಲ ಉಸಿರು ಸೈಲ, ಮಾವ ಸೈಲ ಉಸಿರು ಸೈಲ,
ಪ್ರೀತಿಯ ಪಾರು ಕುಡಿಸಿದ ದಾರು, ಪ್ರೀತಿಯ ಪಾರು ಕುಡಿಸಿದ ದಾರು, ದಾದಿಲ್ದ ದಾಟಿ ಹೋದ ಮದುವೆಗೆ ನೀ ಕುಂತ ಗಂಡನ ಕಾರು, ಹಣ ಬಣ ಅನ್ನ ನೇನೆರ ತುಂಬ ಬರೋ.
ಕಾಣದಂತೆ ಮಾಯವಾದನು, ಕೈ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು, ನನ್ನ ಕೈ ಕೊಟ್ಟು ಓಡಿ ಹೋದನು. ಕೊಡುವುದನ್ನು ಕೊಟ್ಟು, ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಬೆಂಕಿ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಕೆಳಗಿನ ಚಿಂತೆ ನನಗೈತಂತೆ, ಮ್ಯಾಲಿನ ಚಿಂತೆ ಬಾಳೈತಂತೆ, ನಡಬರಕೆಂದ ಮರತಾನಂತೆ. ಕೆಳಗಿನ ಚಿಂತೆ ನನಗೈತಂತೆ, ಮ್ಯಾಲಿನ ಚಿಂತೆ ಬಾಳೈತಂತೆ, ನಡಬರಕೆಂದ ಮರತಾನಂತೆ. ಬಲ್ಲಂಗ ಬರಸ ಬಲ್ಲಂಗ ಬರಸಾವ, ನಾ ಬಲ್ಲಂಗ ಬಾರಿಸಿ ಹುಡುಗರಿಗೆಲ್ಲ ಪೇಡೆ ಅಂತಾವ. ಬಲ್ಲಂಗ ಬರಸ ಬಲ್ಲಂಗ ಬರಸಾವ, ನಾ ಬಲ್ಲಂಗ ಬಾರಿಸಿ ಹುಡುಗರಿಗೆಲ್ಲ ಪೇಡೆ ಅಂತಾವ.
ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡತ ಜೋರಾಗಿದೆ, ಎದೆ ಬಡತ ಜೋರಾಗಿದೆ, ಎದೆ ಬಡತ ಜೋರಾಗಿದೆ, ಎದೆ ಬಡತ ಜೋರಾಗಿದೆ. ಸತ್ಯ is love, Satya is love, Satya is love, Satya is love.
ತೇರಿ ಮೇರಿ ತೇರಿ ಮೇರಿ ಪ್ರೇಮ್ ಕಹಾನಿ ಮುಶ್ಕಿಲ್ ದೂರ ಬುಜೆ ಬಯಾನಾओ ಪಾಯಲ್. ನನ್ನ ನಿನ್ನ ನಿನ್ನ ನನ್ನ ಪ್ರೇಮ ಕವಿತೆ ಅತಿ ಮಧುರ ದೂರ ಬುಜೆ ಬಯಾನಾओ ಪಾಯಲ್.
ತೇರಿ ಮೇರಿ ತೇರಿ ಮೇರಿ ತೇರಿ ಮೇರಿ ಕಹಾನಿ, ನಮ್ಮನೆ ನಿಮ್ಮನೆ ಇದರ ಬದರ ನನ್ನ ಮ್ಯಾಲ ನಿನ್ನ ನೆದರ, ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬೆ, ದೂರಾದಿ ನನ್ನ ನಂಬಿ.
ನೀ ಹಾಡಕ ಬರವಲ್ಲೆ ನಮ್ಮ ಹಳೆಯ ಮೆಟ್ಟೆಗೆ, ಬರಕುಂತ ನೋಡಕತ್ತೆ ಮನೆ ಮುಂದಿನ ಕಟ್ಟೆಗೆ. ನೀವಂಟಲ್ಲ ಕಾಲ ಜಗ ಸೊಳೆವಲ್ಲೆ ಮನೆ ಕಡೆಗ, ಒಂಟಲ್ಲ ಕಾಲ ಜಗ ಸೊಳೆವಲ್ಲೆ ಮನೆ ಕಡೆಗ, ನೀವಲ್ಲೆ ಮನೆ ಕಡೆಗ.
ಮೇರೆ ರಶಿಕೆ ಕಮರ तूने पहली नजर, जब नजर से मिलाई मजा आ गया. मेरे रशिके कमर तूने पहले नजर, जब नजर से मिलाई मजा आ गया. मेरे रशिके कमर तूने पहली नजर, जब नजर से मिलाई मजा आ गया.
ನಿನ್ನ ಸಲುವಾಗಿ ಹೋದಾರ ಹೋಗಲಿ ಪ್ರಾಣ, ಒಟ್ಟ ಹಣ ಬೇಕ ಹುಡುಗೇನೆ ನನಗ ಮಾವ. ನಾ ಕಲತಿಲ್ಲ ಸಾಲಿ ಮೊದಲ ಮಾಡುತ್ತೇನೆ ಸೋಲೆ, ನಿನ್ನ ಪ್ರೀತಾಗ ಹೊಡೆತೇನೆ ಹುಡುಗಿ ಜೋಲೆ, ನಿನ್ನ ಪ್ರೀತಾಗ ಹೊಡೆತೇನೆ ಹುಡುಗಿ ಜೋಲೆ.
ಯಾವಸಲ
ಎಬಸ್ ಅಳ್ಳೋಗ್ಯಾಕತ್ತಾರ ಅಣ್ಣಾರು.
ಬೇಡ.
ಎಬಸ್ ಎಬಸ್.
ಗುಡಿ ಮೇಲೆ ಗೋಪುರ ಬಳದಂಗ, ಎದಿ ಮೇಲೆ ನೀ ಬಂದ ಕುಣದಂಗ, ಭ್ರಮೆಯಾಗತೈತಿ ನೆನಪಾಗತೈತಿ, ಗೊತ್ತಿರಲಾರದ ಊರಿಗೆ ನೀ ಹೋಗತಿ ಇಂದಲ್ಲ ನಾಳಿಗೆ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದವ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದವ ಸಿಗ್ಲಿಲ್ಲ. ಬ್ಯಾರದಕ್ಕಿ ಮೆಸೇಜ ಮಾಡಿದಿ, ನನಗ ಮೋಸ ಮಾಡಿದಿ, ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ.
ಮೊನ್ನೆ ತರ್ಲಕ ಹೋಗಿದ್ದೆ ತಾರ, ಅಂಗಡ್ಯಾಗ ಕುಂತಿದ್ದ ಹೇಪಿಗರ, ಕಿಸಿದಾಗ ಇರಲಿಲ್ಲ ಒಂದ ಚಿಲ್ಲರ, ಮಾಡಂತ ಕೊಟ್ಟಾಳ ಫೋನ್ಪೇ ನಂಬರ. ಚಾಲುವಾತ ನೋಡ, ಚಾಲುವಾತ ನೋಡ ವಾಟ್ಸಪ್ ಮೆಸೇಜ, ನನ್ನ ತಡೆಯೋರು ಯಾರ?
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತಾನ ಗಂಡುಟ್ಟ ಒಳ್ಳೆ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಹರಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಹರಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೇನ ಗಂಡುಟ್ಟ ಒಳ್ಳೆ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಹರಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡತನ ಹರಗಾಲ ಹಿಡಿಬ್ಯಾಡ್ರಿ.
ಚಿಲ್ಲರ ಹುಡುಗಿ ಅಂತ ಮೊಬೈಲ ಗೊತ್ತಿದ್ರ ಚಿಪ್ಪಡ್ಯಾಗ ನಿನ್ನ ಸುಡತಿದ್ನ, ಗೆಳತಿ ಸತಾಳಂತ ಹಾದ ಗೊಂಗಿನಾಗ ಸಿಕ್ಕಂಗ ಡ್ಯಾನ್ಸ ಹೊಡತಿದ್ನ, ಗೆಳತಿ ಸತಾಳಂತ ಹಾದ ಗೊಂಗಿನಾಗ ಸಿಕ್ಕಂಗ ಡ್ಯಾನ್ಸ ಹೊಡತಿದ್ನ.
ಕಬರಗೆಟ್ಟ ಹಾಡ ಬ್ಯಾಡ, ಊರ ಮಂದಿ ಉಗುಳ್ತಾರ, ಕಬರಗೆಟ್ಟ ಹಾಡ ಬ್ಯಾಡ, ಊರ ಮಂದಿ ಉಗುಳ್ತಾರ. ಆ ಹಾಡಿದ್ದ ಅದಕ್ಕ ಏ ಕೃಷ್ಣ ನಿಂತಾರ ನಿಂತಾರ ಹಿಂದ ಹೂ ಆರ್ಸಾಕತ್ತಾರ, ಹಾಡಾಕತ್ತಾನ ಹಂಗ ಒಂದ ಸವನ. ಅಲ್ಲಲ್ಲೇ ಜಂಪರ್ ಹಾಕ್ಬೇಕಂತೇಳಿ ನೀನ್ ಅಂಗಡಿಗೆ ಬಂದ್ರ ನೀನು ಅಂಗಡಿ ಕಿಲಿ ಹಾಕೊಂಡು ಎಲ್ಲಿ ಹೋಗಿದ್ದಿ? ಕರೆ ಹೇಳು, ಯಾರ ಕಡೆ ಹೋಗಿದ್ದಿ? ಕರೆ ಹೇಳು.
ಏನು
ನಾನು ಬಿಟ್ರ ಈ ಊರಾಗ ಯಾರ ಅದಾರಲ್ಲ?
ಮಾಡದ ಗೌರಿ, ಮೊನ್ನೆ ನಮ್ಮ ಕೊಂತ ಬಸ್ಸ ಹೊತ್ತಿಗೆ ಒಂದು ಪುಗ್ಗ ತೋಳು ಜಂಪರ ಹೊಲ್ದು ಕೊಟ್ಟಿದ್ದೆ. 15 ದಿನ ಆತು ಬಾಕಿ ಕೊಟ್ಟಿಲ್ಲ. ಆ ಬಾಕಿ ಉಸುಲಿಗೆ ಅಂತೇಳಿ ಹನುಮಂತವ್ರ ಗುಡಿ ಹತ್ರ ಹೋಗಿದ್ದ. ಇರ್ಲಿ ಬಿಡು, ಜಂಪರ ಒಂದ ತಂದಿಯನ ಯಾರ್ ತಂದಿಯ ಗೌರಿ?
ಈಗ ಒಂದ ತಗೊಂಬಂದಿನಿ ಅಪ್ಪಿ, ಇದು ನೀವು ಚಂದ ಹೊಲ್ದು ಕೊಟ್ಟೆ ಅಂದ್ರೆ ಇನ್ನೊಂದ್ಸಲ ಯಾರು ತಗೊಂಬರ್ತೀನಿ
ನೋಡ ಗೌರಿ, ನಮ್ಮೂರ ಫೇಮಸ್ ಟೇಲರ್ ಅಂದ್ರ ಈ ಕೃಷ್ಣ ಒಬ್ನ. ನೀ ಹೇಳಿದಕ್ಕಿಂತ ಬಾರಿ ಚಂದ ಹೊಲ್ದು ಕೊಡ್ತಾನೆ ನನ್ನ ಜಂಪರ.
ತಗೋ ತಗೋ ತಗೋ.
ತಾಯಿಲಿ ಸ್ವಲ್ಪ ನೋಡ್ತಾನೆ ಅಂದ ಅರಿಬಿನ.
ಈಗ 150 ರೂಪಾಯಿ ತಗೋ. ಈಗ ಈಗ ತಡಿ ತಡಿ, ಕೈಯಾಗ ರೊಕ್ಕ ತಗೊಂಬಂದಿಲ್ಲ. ನಂಬರ್ ಹೇಳ, ಇನ್ಸ್ಟಾಗ್ರಾಮ್ನ್ಯಾಗ ಹಾಯ್ ಅಂತ ಕಳಿಸು, ಫೋನ್ ಪೇ ಮಾಡ್ತೀನಿ.
ಓಕೆ
150 ರೂಪಾಯಿ. ಇಲ್ಲಿ ನೋಡಿಲ್ಲ, ಈಗ ಒಟ್ಟ ಎದ್ವಾ ತದ್ವಾ ಹೊಲಿಯಂಗಿಲ್ಲ, ಏನು ಚಂದ ಉಟ್ಕೊಳಕ್ ಬರ್ಬೇಕದು. ಇಲ್ಲಿ ನೋಡಿ, ಇಲ್ಲಿ ಫ್ಯಾಷನ್ ಹೇಳ್ತೀನಿ ಕೇಳ. ಹಿಂದ ಇಲ್ಲಿ ತೂತ್ ತೂತ್ ಬರ್ಬೇಕು. ಇಲ್ಲಿ ಇಲ್ಲಿಗ ಈಗ ಬಾತ್ ತಡಿ ಮರೆ, ಸಮಾಧಾನ ಇರು ಒಂಚೂರು. ಜಂಪರ್ ಹೊಲ್ಸಾಕತ್ತೀನಿ, ಎದಕ್ಕೆ ಟಾರ್ಚರ್ ಕೊಡ್ತೀರಿ ಸುಮ್ಮನೆ? ಈಗ ಇಲ್ಲಿಗ ಇಲ್ಲಿ ದಿಲ್ ದಿಲ್ ಬರ್ಬೇಕಿಲ್ಲಿ.
ಓಕೆ,
ಬಟನ್ ಮುಂದೆ ಬೇಡ, ಹಿಂದೆ ಬೇಕಾ?
ಮುಂದೆ ಬೇಡ,
ಮುಂದೆ ಸುಮ್ಮನೆ ಮುಂದೆ ಬೇಡ, ಹಿಂದ ಕಸಿ ಬರ್ಬೇಕು.
ಗಾಳಿ ಆಡ್ತಿತ್ತಂತ.
ಇಲ್ಲಿ ಹಿಂದ ಪ್ಯಾಷನ್ ದಿಲ್ ಬರ್ಬೇಕು, ದಿಲ್ ನೋಡಿದ್ರೆಲ್ಲ ಲೈನ್ ಹಚ್ಚಿರ್ಬೇಕು.
ಹಾ ಹಾ, ಹಿಂಡಿರ್ಲೇನ?
ನನ್ನ ನೋಡಿ ಎಲ್ಲ ನನ್ನ ಜಂಪರ್ ನೋಡಿ.
ಹಿಂಡಿರ್ಲ?
ಏನ ತಗೋ.
ಅಲ್ಲ ಗೌರಿ, 150 ರೂಪಾಯಿ ಕೊಟ್ಟಿನಿ ಅಂತ ಹೇಳ್ತಿ, ಎಷ್ಟು ಬಿರುಸೈತಲ್ಲ ನಿನ್ನ ಹರಿಬಿ, ದಪ್ಪ ಐತಲ್ಲ.
ಯಾಕ ದಪ್ಪ ಅಂದ್ರ ನಿಂದು ಸೂಜಿ ನಡಂಗಿಲ್ಲನ?
ಏ ಹೇ ಗೌರಿ, ನನ್ನ ಸೂಜಿ ಬಗ್ಗೆ ನೀ ಅನುಮಾನ ಪಡಬೇಡ. ನಿಂದ ಎಷ್ಟು ದಪ್ಪ ಐತಿ ಹರಿಬಿ. ಮೊನ್ನೆ ನಮ್ಮ ಹುಡಿಯ ಜಲಿ ಶಾಣ ಒತ್ತಿದ ಹರಿದಿತ್ತ ಕೆಂಪನ ಹಳಿ ಚೀಲ. ಏ ಕೃಷ್ಣ, ಜೋಳ ತುಂಬಾ ಕೊಂಟೇನಿ, ಸ್ವಲ್ಪ ಹೊಲ್ದು ಕೊಡಂತ ಹೇಳಿದಷ್ಟ ತಡ ನೋಡ ಗೌರಿ.
ಜಾಳ ತುಂಬ ಚೀಲ
ಹೂ ನಾ ಗೌರಿ, ಅದ ಜೋಳ ತುಂಬಾ ಚೀಲ. ಆ ಶಾಣ ಒತ್ತಿ ನನ್ನ ಕೈಯಾಗ ಕೊಡೋದಷ್ಟ ತಡ. ಎರಡು ಕಾಲಿಟ್ಟ ತುಳ್ತಾ ತೆಳೆದು ಬಿಟ್ರ 5 ನಿಮಿಷನಾಗ ಗಪ್ಪ.
ಗಪ್ಪ ಆಗ್ಯಾಳ. ಮತ್ತ ಗಪ್ಪ ಆಗ್ಲಾರ್ದ ಏನ್ ಮಾಡ್ತಾಳ ನೋಡ್ಯಾಳ ನಿನ್ನ ಮಂಡ ಸೂಜಿನ, ಅದ ಗಪ್ಪ ಆಗ್ಯಾಳಕಿ.
ನಂದ ಗಪ್ಪಲ್ಲ ಗೌರಿ, ಹರಿದು ತಳೆದ ಚೀಲ ಬಂದ ಬಸ್ತು ಅಂದ್ಯ. ಅವತ್ತಿನಿಂದ ಇವತ್ತಿನವರೆಗೆ ನಮ್ಮ ಶಾಣ ಒತ್ತಿದ ಏನಾರದ್ರ ನನ್ನ ರಾಟಿ ಕೋಲಿಗೆ ಬರ್ತಾಳ ನೋಡ ಮತ್ತೆ.
ನೋಡ ನಿನ್ನ ಮಂಡ ಸೂಜಿ, ಅದಕ್ಕ ಒಳ್ಳ ಮಳ್ಳ ಬರ್ತಾಳ ಅಂದಂಗ ತಗೋ, ನಾ ಇನ್ನು ಬರ್ತೀನಿ.
ನಿಲ್ಲ ಗೌರಿ, ಜಂಪರ್ ಕೊಟ್ಟ ಜಂಪ್ ಮಾಡಿ ಹೋದ್ರಂಗ ನಿಂದ ಹಿಡಿದಿರೋ ಪ್ರೀತಿ ಹುಚ್ಚು ಬಿಡಿಸುವಲ್ಲಿ ಏನನ್ನ ಜವರಿ ಪೋರೆ. ಆ ಚಿನ್ನ ಮಾಸ್ತರ ಬೆಳ್ಳಿನ ನಾಚು ಬಿಡ ಸಾಗ.
ತಡೆ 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 ತಡೆ, ನೀ ಎಲ್ಲ ತಗೊಂಡಿ, ನಂದು ಅಳತಿಯಾರ ತಗೊಂಡ?
ಹಳದಿ ತಗೊಳೋದಕ್ಕಿಂತ ಮುಂಚೆ ಹೋಗಿ ಒಂದು ಗರ್ತಿ ಗಮ್ಮತ್ತ
ಇಲ್ಲ ಇಲ್ಲ, ನೀ ಹಾಸಿನ ಹೋಗ್ಬೇಡ, ಮೊದಲು ಅಳತಿ ತಗೊಂಡಿ.
ತಗೊಂತ ಬಾರ ಗೌರಿ, ನೀ ಕೊಡ್ತ ನಂದಿಂದ ನಾ ಯಾಕ ಬಿಡ್ಲಿ, ಅದನ್ನು ಹಳದಿ ತಗೊಂಡ ಬಿಡ್ತೀನಿ.
ತಡಿ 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 ತಡಿ, ಈಗ ಹಿಂದಿಂದ ಆಟ ತಗೋ, ಮುಂದಿಂದ ಅಂಗಡಿ ಬಂದು.
ಏ ಬ್ಯಾಡ, ನನಗ ಮುಂದಿಂದ ತಗೊಂತನ, ಹಿಂದಿಂದ ತಗೊಂಡ ಅಭ್ಯಾಸ ಇಲ್ಲ ನನಗ.
ನೀ ಇದ್ರ ಪೂಚ್ ಏನ
ಇದತ್ತ ಬಾಸಲ್ ಏನ ಉದ್ದ ತಗೊಲೆ ಹಗಲ ತೆಗಿಲ? ಹಗಲ ತಗೊಲೆ. ಹಗಲ ಅಂದ್ರೆ ಮತ್ತೆ ಅಗ್ನಿ ಸಲೀಸಾತಲ್ಲ. ಇಲ್ಲಿಗಿರ್ಲ ಏನ
ಇವಾಗ ರೇಟ್ ಎಕ್ಸ್ಪೀರಿಯನ್ಸ್ ಆಗೈತಪ್ಪ.
ಏನ ಟೈಟ್ ಇರ್ಲ ಲೂಸ್ ಇರ್ಲ?
ಅಲ್ಲ, ನೀನು ಹೆಂಗ ಗಾವಾಗತ್ ನೋಡಿ, ನೀ ಟೇಲರ್ ಹೌದಲ್ಲ?
ಆ ಪಕ್ಕ ಟೇಲರ.
ಯಾರ ಲೂಸ್ ಹೊಲಿತಾರನ? ಕರೆಕ್ಟ್ ಸೈಜ್ ಹೊಲಿಬೇಕು.
ಅಲ್ಲ, ಈಗ ಬ್ಯಾಸ್ಗಿ ತಿನ್ನಲ್ಲ, ಗಾಳಿ ಆಡಬೇಕಂತೇಳಿ ಲೂಸ್ ಇಡ್ಲೆ ಟೈಟ್ ಇಡ್ಲೆ ಅಂದೆ. ಹಿಂದಿಂದ ಹೇ ಹೇ ಹಿಂದಿಂದ ಸರಿಯಾಗಲ್ಲ ನನಗ.
ಜಂಪರ್ ತಗರ ನಿನ್ ಹಣ.
ಹೇ ಮುಂದಿಂದ ಕೊಡ.
ಏ
ಹಾ ಕೊಡ ಕೊಡ ಮುಂದಿಂದ.
ಏ ಇಲ್ಲ, ಮಾತಂದ್ರ ಮಾತವು ಹಿಂದಟ ನಮ್ಮ ಮುಂದಿಲ್ಲ.
ಮುಂದ
ಹಾ
ಕರೆಕ್ಟ್ ಐತೆ ಸೈಜ್.
ಕರೆಕ್ಟ್ ಐತೆ.
ಆ ನಾಳೆ ಬಾ ಒಂದ್ ಕೊಡ್ತಾನ. ಎರಡು ಕಿಂಡಿ ಇಡ್ಲೆ ಒಂದ ಇಡ್ಲೆ?
ಇವ್ರು ಕಣ್ಣು ಬಿಡಾಕತ್ತಾರ, ಮತ್ತ ಇವ್ರು ಕಣ್ಣು ಬಿಟ್ರೆ ನನ್ ಜಂಪರ್ ಸರಿ ಆಗುದಿಲ್ಲ.
ಹೌದು,
ನಿಮ್ ಟೇಲರ್ ಅಂಗಡಿ ಬರ್ತೀನಿ, ಅಲ್ಲೇ ಚಂದ ಹೊಲ್ದು ಕೊಡ್ತೀನಿ.
ಓಕೆ ಅಷ್ಟ ಮಾಡೋಣ.
ನಾಚಬೇಡ ನಾರಿ, ನಿನ್ನ ಬಾಬಾ ಬಂದೀನ. ನಾಚಬೇಡ ನಾರಿ, ನಿನ್ನ ಬಾಬಾ ಬಂದೀನ. ನೀ ನನ್ನ ಬೇಡದು ಬೇಡ ಹುಡುಗಿ ಕುಡಿಸಕ ಬಂದೀನ. ನೀ ನನ್ನ ಬೇಡತಿ ಬೀದ ಹುಡುಗಿ ಕುಡಿಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಬಾಬಾ ಬಂದೀನ. ನಾಚಬೇಡ ನಾರಿ ನಿನ್ನ ಬಾಬಾ ಬಂದೀನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಬಾಬಾ ಬಂದೀನ. ನಾಚಬೇಡ ನಾರಿ ನಿನ್ನ ಬಾಬಾ ಬಂದೀನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ.
ನಿನ್ನ ತಂದೆನೆ ಬಾರ.
ಅಯ್ಯ ಅಯ್ಯ ಮಾಮ ಚೈನಾ ತಂದನ ತಂದನ.
ಚೈನಾ ತಂದಿನಿ ಬಾರ, ನಿನ್ನ ಸತ್ತ ಕಾಲ ಚೈನಾ ತಂದಿನಿ ಬಾರ.
ನಿನ್ನ ಮೊಂಡ ಕಾಲತಾರ ನೀ ನನ್ನ ಬೇಡುತ್ತಿ ಬೇಡ ಹುಡುಗಿ ಕುಡಿಸಕ ಬಂದೀನ. ನಾಚಬೇಡ ನಾನು ನಿನಗ ಬಂದಿನ, ನಾಚಬೇಡ ನಾನು ನಿನಗ ಬಂದಿನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಾಚಬೇಡ ನಾರಿ.
ಏ ಮಾಮ ಬಳಿ ತಂದಾನ.
ಬಳಿಯು ತಂದಿನಿ ಬಾರ, ನಿನ್ನ ಮೊಂಡ ಕೈತಾರ. ಈ ನನ್ನ ಬೇಡುತ್ತಿ ಬೇಡ ಹುಡುಗಿ ಕುಡಿಸಕ ಬಂದೀನ. ನಾಚಬೇಡ ನಾನು ನಿನಗ ಬಂದಿನ, ನಾಚಬೇಡ ನಾನು ನಿನಗ ಬಂದಿನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ಮೆತ್ತ ತಂದಿನಿ ಬಾರ,
ಅದು ಬಾಳ ಅಗಲೈತೆ.
ನಿನ್ನ ಸುಗುಣ ಮಗುತ್ತರ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಾಚಬೇಡ ನಾನು ನಿನಗ ಬಂದಿನ, ನಾಚಬೇಡ ನಾನು ನಿನಗ ಬಂದಿನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ಮುಟ್ಟುಕು ತಂದಿನಿ ಬಾರ,
ಅದು ಬಾಳ ಉದ್ದ ಐತಿ.
ನಿನ್ನ ಕರ್ಮ ತುಡಿಯುತ್ತರ. ಇಲ್ಲ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ಇಲ್ಲ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ನಾಚಬೇಡ ನಾರಿ ನಿನ್ನ ಮ್ಯಾಗ ಬಂದೇನ, ನಾಚಬೇಡ ನಾರಿ ನಿನ್ನ ಮ್ಯಾಗ ಬಂದೇನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೇನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೇನ, ಮುಚ್ಚಬೇಡ ನಾರಿ ನಿನ್ನ ಮ್ಯಾಗ ಬಂದೇನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೇನ.
ಮಾಮ ಒಂದ್ ತಲಿ ತಗೊಂಬಂದನ ಬಂಗಾರದ.
ಲಕ್ನಸ ತಂದಿನಿ ಬಾರ, ನಿನ್ನ ಮನೆಯ ತರಲ
ನಾ ಜಾತ್ರೆಗೆ ಇದನ್ನ ಹಾಕ್ತೇನೆ.
ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ನಾಚಬೇಡ ನಾರಿ ನಿನ್ನ ಮ್ಯಾಗ ಬಂದೇನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೇನ. ಜುಮಕಿ ತಂದಿನಿ ಬಾರ, ನಿನ್ನ ಹೊಳಚಿ ಕಿವಿಯ ತಾರ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ನಾಚಬೇಡ ನಾರಿ ನಿನ್ನ ಮ್ಯಾಗ ಬಂದೇನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ.
ಏನ್ ನಾನು ಇಲ್ಲಿ ಫಿಕ್ಸ ಮಾಡ್ಕೋತಾನೆ ನೀವು?
ಫಿಕ್ಸ್ ಏನ?
ತಂದಿನಿ ಬಾರ, ನಿನ್ನ ಕರೆ ತುಳುವ ತಾರ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡಿಸಕ ಬಂದೀನ. ಲ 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 ಲ. ಲ ಲ ಲ ಲ ಲ ಲ ಲ ಲ ಲ ಲ.